ನಮಸ್ಕಾರ. ಇವತ್ತು ನಾನು ನಿನ್ನೆ ಮೊನ್ನೆ ನಾನು ಹೇಳಿದೆ, ವ್ಯಾಸರ ಕುರಿತು ಹೇಳಿದೆ, ಜನಮೇಜಯನ ಯಜ್ಞದ ಕುರಿತು ಹೇಳಿದೆ, ಆ ಹಸ್ತಿನಾವತಿ ಧರ್ಮರಾಜನ ಆಡಳಿತ ಹೇಗೆ ಕೆಟ್ಟು ಹೋಯಿತು ಅನ್ನೋದ್ರ ಬಗ್ಗೆನೂ ಹೇಳಿದೆ. ಈಗ ನಾನು ದೂತ ಬಂದ ದ್ವಾರಕೆಯಿಂದ ಅಂತ ಒಂದು ಮತ್ತೊಂದು ಅಧ್ಯಾಯವನ್ನು ನಿಮ್ಮ ಮುಂದೆ ಸಾದರಪಡಿಸ್ತೇನೆ. ದೂತ ಬಂದರೆ ದ್ವಾರಕಾದಿಂದ ಬರ್ತಾನೆ ಅವನು, ದೂತ ಸೇವಕ ಅಲ್ಲಿಂದ ಒಂದು ಸುದ್ದಿ ತೊಗೊಂಡ್ಬರ್ತಾನೆ. ಆವಾಗ ಧರ್ಮರಾಜ ಕೂತಾನ ಅರಮನೆಯಾಗ. ಅರಮನೆಯಾಗ ಕೂತಾಗ ಅವದ ಚಿಂತೆ, ಏನಪ್ಪ ನನ್ನ ರಾಜ್ಯದಾಗ ನಾನು ಜನರಿಗೆ ಎಷ್ಟು ಒಳ್ಳೇದು ಮಾಡಿದೆ, ಆದರೂ ಕೂಡ ಜನ ವ್ಯಸನಿಗಳಾದ್ರಲ್ಲ, ಹಾದಿ ತಪ್ಪಾಗತ್ತಾರಲ್ಲ, ನೀತಿ ನಿಯಮ ಎಲ್ಲ ಗಾಳಿಗೆ ತೂರಿ ಬಿಟ್ಟಾರಲ್ಲ ಅನ್ನೋ ಒಂದು ಚಿಂತೆ ಒಳಗೆ ಮಾಡ್ಕೋತ ಕೂತಿರ್ತಾನೆ. ಆವಾಗ ದ್ವಾರಕೆಯಿಂದ ಒಬ್ಬ ದೂತ ಬಂದಾನಂತೇಳಿ ದ್ವಾರಪಾಲಕ ಹೇಳ್ತಾನೆ, ಕರ್ಕೊಂಬ ಒಳಗೆ ಅವನು ಬರ್ತಾನೆ. ಏನಪ್ಪ ಏನು ತಂದೆಯ ಸುದ್ದಿ, ಉಗ್ರಸೇನ ಮಹಾರಾಜರಿಂದನೋ ಅಥವಾ ವಾಸುದೇವ ಕೃಷ್ಣರಿಂದನೋ ಅಂತ ಧರ್ಮರಾಜ ಅವನ ದೂತನ ಕೇಳ್ತಾನೆ. ಆವಾಗ ಇಬ್ಬರಿಂದಲೂ ಮಹಾಸ್ವಾಮಿ ಅಂತ ನಾವು ಉಗ್ರಸೇನ ಮಹಾರಾಜರು ಹೇಳ್ಯಾರ, ಕೃಷ್ಣ ಪರಮಾತ್ಮರು ಹೇಳ್ಯಾರ, ಅದಕ್ಕೆ ನಾನು ಸುದ್ದಿ ತಂದೇನಿ ಅಂತ ಹೇಳ್ತಾನೆ. ಏನು ತಂದು ಸುದ್ದಿ ತಂದು ಹೇಳಪ್ಪ ಅಂಥೇಳಿ ಹೇಳ್ತಾನೆ. ಆವಾಗ ಅರ್ಜುನ ಬರ್ತಾನೆ, ದ್ವಾರಕಾ ಸುದ್ದಿ ದೂತ ಬಂದ ಅಂತ ಆಕಿ ಬಾ ಅವನಿಗೂ ಭಾಳ ಪ್ರೇಮ ಅನ್ನಿಸ್ತದೆ. ಬಂದು ಏನು ಕೃಷ್ಣನ ಸಂದೇಶವೇ ಅಂಥೇಳಿ ಅವ ಕೇಳ್ತಾನೆ ಅರ್ಜುನ. ಹೌದು ಮಹಾಸ್ವಾಮಿ ಅಂಥೇಳಿ ಹೇಳು, ಏನು ಹೇಳಿದ್ದಾರೆ? ಆವಾಗ ಹೇಳ್ತಾನೆ, ಇದನ್ನೆಲ್ಲ ಹೇಳು ಅಂತ ಹೇಳಿದ್ದಾರೆ ಸ್ವಾಮಿ ಕೃಷ್ಣ ಪರಮಾತ್ಮರು, ಇದನ್ನೆಲ್ಲ ಹೇಳು ಅಂತ ಹೇಳಿದ್ದಾರೆ, ಅದನ್ನೆಲ್ಲ ನಿಮಗೆ ಸವಿಸ್ತಾರವಾಗಿ ಹೇಳ್ತೀನಿ ಅಂತ ಹೇಳ್ತಾನೆ. ನಾನು ಮೊದಲು ಸಂಪಿಗೆ ವನದಿಂದ ಪ್ರಾರಂಭ ಮಾಡ್ತೀನಿ ಮಹಾಸ್ವಾಮಿ ಅಂತಾನೆ. ಏನು ಸಂಪಿಗೆ ವನದಲ್ಲಿ? ಅಲ್ಲಿ ಸಂಪಿಗೆ ವನದಲ್ಲಿ ಅದು ಒಂದು ಜೂಜಿನ ಅಡ್ಡೆ. ಅದು ಸಂಪಿಗೆ ವನ ಅಂದರೆ ಈ ಕೃಷ್ಣನ ಮಕ್ಕಳು ಮೊಮ್ಮಕ್ಕಳು ಇವರಿಗೆಲ್ಲ ಒಂದು ಜೂಜಿನ ಅಡ್ಡೆ. ಅಲ್ಲೇ ಅವರು ಮದ್ಯ ಸೇವನೆ ಮಾಡೋದು, ವೇಶ್ಯಾವಟಿಕೆ ಮಾಡೋದು, ಅತ್ಯಾಚಾರ ಅನಾಚಾರ ಎಲ್ಲ ಅಲ್ಲೇ ಮಾಡ್ತಿರ್ತಾರೆ. ಆ ಒಂದು ವನದೊಳಗೆ ವಿಶ್ವಾಮಿತ್ರ, ಕಣ್ವ ಮಹರ್ಷಿ, ದುರ್ವಾಸ ಇವರೆಲ್ಲ ಬಂದು ಅಲ್ಲಿ ಉಳ್ಕೊಂಡಿರ್ತಾರೆ ಸಂಪಿಗೆ ವನದಾಗ. ಅದಕ್ಕೆ ಇವ್ರು ಉಳ್ಕೊಂಡದ್ದು ಈ ಹುಡುಗರಿಗೆ ಸಿಟ್ಟು ಬಂತು, ಭಾಳ ಕಶ್ಮೀಷ ಆಯಿತು, ಸಂಕಟ ಆಯಿತು. ಇವ್ರನ್ನ ಇಲ್ಲಿಂದ ಹೆಂಗೆ ಓಡಿಸ್ಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡ್ಕೊಂತ ಆ ಸಾಂಬ ಅಂತಿರ್ತಾನೆ. ಸಾಂಬ ಅಂದ್ರೆ ಜಾಂಬವತಿ ಮಗ, ಕೃಷ್ಣನ ಹೆಂಡತಿ ಜಾಂಬವತಿ ಮಗ ಅವ ಸಾಂಬ. ಭಾಳ ಸುಂದರ ಇರ್ತಾನೆ, ಚಂದ ಇರ್ತಾನೆ. ಅವನ ಹೊಟ್ಟಿಗೆ ಒಂದು ಒಣಗಿ ಕಟ್ತಾರೆ, ಒಣಗಿ ಕಟ್ಟಿ ಸೀರೆ ಉಡಿಸಿ ಅವನು ಕರ್ಕೊಂಬರ್ತಾರೆ ಅಲ್ಲಿಗೆ. ಕರ್ಕೊಂಬಂದು ಇವ ಬೊಬ್ಬರುನ ಹೆಂಡತಿಕಿ ಈಕಿ ಗಂಡು ಹಿಡಿತಾಳೋ ಹೆಣ್ಣು ಹಿಡಿತಾಳೋ ಹೇಳ್ರಿ ಅಂಥೇಳಿ ಅವನ ಮುಂದೆ ಈ ಋಷಿ ಮುನಿಗಳಿಗೆ ಕೇಳ್ತಾರೆ. ವಿಶ್ವಾಮಿತ್ರ, ದುರ್ವಾಸ ಮತ್ತು ಕಣ್ಣು ಮಹರ್ಷಿಗಳಿಗೆ ಕೇಳ್ತಾರೆ. ಅವ್ರಿಗೆ ಇವರು ಕುಡಿದು ಗೊತ್ತಾಗತ್ತೆ, ಅವ್ರಿಗೆ ನಮ್ಮನ್ನು ಚೇಷ್ಟ ಮಾಡಕ್ಕೆ ಬಂದಾರ ಅಂತ ತಿಳ್ಕೊಂಡು ಅವರು ಅನ್ಕೋತಾರೆ. ಅವಾಗ ಸಾಂಬ ಏನು ಮಾಡ್ತಾನೋ, ಬೊಬ್ರು ಅಲ್ಲ ಇವನ ಅಂಥೇಳಿ ವಿಶ್ವಾಮಿತ್ರನ ಜಗ್ಗಾಡ್ತಾನೆ. ಇವ ನನ್ನ ಬಸರು ಮಾಡಿದವನ, ಇವನೇ ಈ ಹೊಟ್ಟೆಗೆ ಕಾರಣ ಅಂತ ತಿಳ್ಕೊಂಡು ಅವನು ವಿಶ್ವಾಮಿತ್ರನ ಜಗ್ಗಾಡ್ತಾನೆ. ವಿಶ್ವಾಮಿತ್ರಗೆ ಭಾಳ ಸಿಟ್ಟು ಬರ್ತದೆ. ಆಮೇಲೆ ಅವ ನೀವು ಕೃಷ್ಣನ ಮಕ್ಕಳು ಮೊಮ್ಮಕ್ಕಳು ಅಂತ ಸುಮ್ಬಿಟ್ಟೆ ನಿಮ್ಮನ್ನು ಅಂತ ಹೇಳ್ತಾನೆ. ಅವಾಗ ನೋಡಿ ಎಷ್ಟು ಸಿಟ್ಟು ಬರ್ತೈತಿ ಇವಾಗ, ಬಿಟ್ಟು ಹೆಂಗ್ಸಂತ ಬಸಿರಿ ಮಾಡಿ ಈಗ ಎಷ್ಟು ಕೂಗಾಡ್ತಾನೆ ನೋಡು ಅಂಥೇಳಿ ಅವನ ಕೌಪಿನವನ್ನು ಹಿಡಿದು ಅವನ ಬತ್ಲೆ ಮಾಡಿಬಿಡ್ತಾರೆ ವಿಶ್ವಾಮಿತ್ರನ. ಅವ ಸಿಟ್ಟಾಗಿ ಈ ಸೀರೆ ಉಟ್ಟ ಹೆಣ್ಮಗ ಗಂಡು ಗಂಡು ಮಗ ಅದಲ್ಲ, ಇವ ಒಣಕಿ ಹಿಡಿತಾನ, ಅದ ಒಣಕಿಯಿಂದ ನಿಮ್ಮ ಸ ಯಾದವ ಕುಲ ಎಲ್ಲ ನಾಶ ಆಗಲಿ ಅಂಥೇಳಿ ಶಾಪ ಕೊಟ್ಬಿಡ್ತಾನೆ. ಅವಾಗ ಶಾಪ ಕೊಟ್ಟ ಕೂಡಲೇ ಹುಡುಗರು ಮೆತ್ತಗಾಕಾರ. ಆಮೇಲೆ ಅವ್ರಿಗೆ ಋಷಿಗೆ ತಾಪಾಕತಿ, ವಿಶ್ವಾಮಿತ್ರ ಮುನಿಗೆ ತಾಪಾಕತಿ, ಯಾಕೆ ನಾನು ದಡಗ್ನ ಶಾಪ ಕೊಟ್ಟು ಬಿಟ್ನಲ್ಲಪ್ಪ ಅಂತ ತಿಳ್ಕೊಂಡು ಅವನು ಮರಗ್ತಾನೆ. ಆಮೇಲೆ ಕೃಷ್ಣನ ಭೇಟಿ ಹಾಕಾರ ಎಲ್ಲರೂ ಕೂಡ. ಆಗ ನಾವು ನಿಮ್ಮ ಮಕ್ಕಳು ನಮ್ಮನ್ನು ಹಿಂಗೆ ಕಾಡಿದರು, ನಿಮ್ಮ ಮೊಮ್ಮಕ್ಕಳು ಅದ್ರಾಗಿದ್ದರು, ಅದಕ್ಕೆ ನಾವು ಶಾಪ ಕೊಟ್ಟಿವಿ, ಹಿಂಗೆ ಯಾದವ ಕುಲ ನಾಶ ಆಗಲಿ ಅಂತ ಶಾಪ ಕೊಟ್ಟಿವಿ, ಅದಕ್ಕೆ ಮನ್ನಿಸು ಅಂತೇಳಿ ಕೃಷ್ಣಗೆ ಬೇಡ್ಕೋತಾರೆ. ಆವಾಗ ಕೃಷ್ಣ ಅಂತಾನೆ, ಇದು ಆಗುವಂಥದ್ದು ಅಂತ ನಾವು ಕೃಷ್ಣ, ಇದು ಆಗುವಂಥದ್ದು ಹಾಗೆ ಆಕತಿ, ನೀವು ನೆಪ ಮಾತ್ರಕ್ಕೆ ನೀವು ಹಂಗೆ ಸುಮ್ಮನೆ ನಿಮ್ಮ ಬಾಯಲ್ಲಿ ಹೇಳಿಸೈತಿ ಅದು, ಇದು ಶತಸಿದ್ಧ ಆಗುವಂಥದ್ದು, ಯಾದವ ಕುಲ ಎಲ್ಲ ನಾಶ ಆಕತಿ, ಅದು ನಾಶ ಆಗುವಂಥದ್ದು ಅಂಥೇಳಿ ಅವ ಹೇಳ್ತಾನೆ. ಆಗ ಮುಂದೆ ಒಂದಿನ ಇವ ಸಾಂಬ ಒಣಕೆಯನ್ನು ಹಡಿತಾನ. ಆ ಒಣಕೆ ಹಡಿದದ್ದು ಒಂದು ದೊಡ್ಡ ಚರ್ಚಾ ವಸ್ತು ಆಕತಿ ಎಲ್ಲ ನಗರದಲ್ಲಿ, ದ್ವಾರಕಾ ನಗರದಲ್ಲಿ. ಆವಾಗ ಉಗ್ರಸೇನ ಮಹಾರಾಜ ಸಭೆ ಕರಿತಾನ. ಋಷಿಗಳು ಶಾಪ ಕೊಟ್ಟಾರ, ಸಾಂಬ ಒಣಕೆ ಹಿಡಿತಾನ, ಅದ ಒಣಕಿಯಿಂದ ಯಾದವ ಕುಲ ನಾಶ ಆಕತಿ ಅಂತೇಳಿ ಅವರು ಶಾಪ ಕೊಟ್ಟಾರ, ಅದಕ್ಕೆ ಒಣಕಿ ಏನು ಮಾಡೋನು ಅಂಥೇಳಿ ಕೇಳ್ತಾರೆ. ಉಗ್ರಸೇನ ಮಹಾರಾಜ ಕೇಳ್ತಾನ. ಅವಾಗ ಇವ ಕೃತ ಕೃತವರ್ಮ ಅಂತಲ್ಲ, ಆ ಒಣಕಿನ ನುಣ್ಣಗೆ ತೇದ ನೀರಾಗ ತೇಲಿಸ್ಬಿಡುನು ಅಂತ ಹೇಳ್ತಾನ ಅವ. ಅವಾಗ ಕೃಷ್ಣ ಅಂತಾನ, ಆ ಒಣಕಿ ಒಂದೊಂದು ಅಣುನು ಒಂದೊಂದು ಆಯುಧ ಆಕತಿ, ಒಂದೊಂದು ಶಸ್ತ್ರ ಆಕತಿ, ಅದಕ್ಕೆ ಅದರಿಂದ ಏನು ಪ್ರಯೋಜನ ಆಗೋಲ್ಲ ಅಂತ ಹೇಳ್ತಾನೆ. ಅವಾಗ ಮುಂದೆ ಏನು ಮಾಡ್ಬೇಕು ನೀನೇ ಹೇಳು ಅಂತ. ನಾ ಏನು ಹೇಳೋಕ್ಕಾಗೋದಿಲ್ಲ, ಇದು ನಡೆಯುವಂಥದ್ದೇ ನಡೆಯುವಂಥದ್ದೇ, ಅದಕ್ಕಾಗಿ ನಾವೇನು ಹೇಳುವಂಥದ್ದಿಲ್ಲ ಇದು. ಆದರೂ ಕೂಡ ನೋಡೋಣ, ಒಂದು ಆಜ್ಞೆ ಹೊರಡಿಸೋನು. ಏನು ಆಜ್ಞೆ ಅಂದ್ರೆ, ಹುಡುಗರೆಲ್ಲ ಭಾಳ ದುಶ್ಚಟ ಕೂಡ್ಯಾರ, ಮದ್ಯ ವ್ಯಸನಿಗಳಾಗ್ಯಾರ. ಆ ಎಲ್ಲ ಮದ್ಯ ವ್ಯಸನವನ್ನು ನಾಶ ಬಿಡ್ ಬಿಡಿಸ್ಬೇಕಾತಂದ್ರೆ ಈ ಮದ್ಯವನ್ನು ನಾವು ನಿಷೇಧ ಮಾಡಬೇಕು ಅಂಥೇಳಿ ಕೃಷ್ಣ ಹೇಳ್ತಾನೆ. ಆವಾಗ ಬಲರಾಮ ಗೃಹ ಮಂತ್ರಿ ಇರ್ತಾನೆ, ಗೃಹ ಮಂತ್ರಿ ಅವ ಹೇಳ್ತಾನೆ, ಒಂದು ಆಜ್ಞೆ ತಯಾರು ಮಾಡ್ತಾನೆ. ಮದ್ಯ, ಮೈರೇಯ, ಆಸವ, ವಾರುಣಿ, ಸೀದು, ಮಧುಮಾಧವಿ ಇವೆಲ್ಲ ಪ್ರಕಾರಗಳ್ರಿ ಇವು. ಈಗ ಹೆಂಗೆ ನಾವು ವಿಸ್ಕಿ, ಬ್ರ್ಯಾಂಡಿ, ರಮ್ ಅಂತೀವಲ್ಲ, ಹಂಗೆ ಆ ಟೈಮ್ದಾಗ ಇವು ಸೆವಂಡಿ ಇಂಥವೆಲ್ಲ ಇವು ಏನೋ ಇವು ಮಾದಕ ದ್ರವ್ಯಗಳು ಇವನ್ನೆಲ್ಲ ನಿಷೇಧ ಮಾಡಲಾಗಿದೆ ಅಂತ ಒಂದು ಆಜ್ಞೆ ಹೊರಡಿಸ್ತಾನೆ. ನಿಷೇಧ ಮಾಡಲಾಗಿದೆ. ಮತ್ತು ನಿಷೇಧ ಮಾಡಿದ್ರೆ ಮತ್ತೆ ಅವ್ರು ತಯಾರು ಮಾಡೋರಲ್ಲ, ಅದಕ್ಕಾಗಿ ತಯಾರು ಮಾಡುವಂಥ ಸೆವಂಡಿ ಸೆವಂಡಿಗಳು, ಈಳಿಗೇರು, ಆಮೇಲೆ ಸೆರೆಗಾರರು, ಮಂಡಹರಕರು, ಇವ್ರನ್ನೆಲ್ಲ ನಾವು ಶಿಕ್ಷೆಗೆ ಗುರಿಪಡಿಸ್ಬೇಕು. ಯಾರು ಇವನ್ನು ತಯಾರು ಮಾಡ್ತಾರೋ ಅವ್ರನ್ನೆಲ್ಲ ನಾವು ಮರಣದಂಡೆ, ಕುಟುಂಬ ಸಮೇತ ನಾವು ಮರಣದಂಡೆ ಕೊಡ್ತೀವಿ ಅಂತೇಳಿ ಆಜ್ಞೆ ಹೊರಡಿಸ್ತಾನೆ. ಇವನ ಸ ಸೆರೆ ಸಂಗ್ರಹ ಮಾಡೋದಾಗಲಿ, ಸೆರೆ ತಯಾರು ಮಾಡೋದಾಗಲಿ, ಸೆರೆ ಕುಡಿಯೋದಾಗಲಿ ಯಾವ ರಾಜ್ಯದಲ್ಲಿ ಇರ್ತಕ್ಕದ್ದಲ್ಲ, ಎಲ್ಲವನ್ನು ನಿಷೇಧಿಸಲಾಗಿದೆ ಅಂಥೇಳಿ ಒಂದು ಆಜ್ಞೆ ಮಾಡಿ ಹೊರಡಿಸ್ತಾನೆ. ಅದು ಆಜ್ಞೆ ಭಾಳ ಬಿಗಿ ಬಂದ ಆಜ್ಞೆ ಆಕತ್ತೆ. ಆಮೇಲೆ ಮುಂದೆ ಒಬ್ಬನ ದೂತನ ಕಳಿಸೋನು, ಎಲ್ಲಿಗೆ? ಹಸ್ತಿನಾವತಿ ಕಳಿಸೋನು ಅಂಥೇಳಿ ಮಾತಾಡ್ಕೋತಾರೆ. ಮಾತಾಡ್ಕೊಂಡು ಅವನು ಧರ್ಮ ಧರ್ಮರಾಜ ಹೇಳ್ತಾನೆ, ಕಿಮ್ ಕರಿಶ್ಯಾಮ ಅಂತ. ನಾವು ಕಿಮ್ ಕರಿಶ್ಯಾಮ, ಇಂಥವೆಲ್ಲ ನಡೆದಾವಲ್ಲ ಅಂದಮೇಲೆ ನಾವೇನು ಮಾಡಬೇಕು, ಕುತ್ಕೊಂಡು ಏನು ಮಾಡಬೇಕು ಅಂತ ತಿಳ್ಕೊಂಡು ಅರ್ಜುನ್ ಕೇಳ್ತಾನೆ. ಅರ್ಜುನ್ ನಾನು ದ್ವಾರಕಾಕ್ಕೆ ಹೋಗ್ತೀನಿ ಅಂಥೇಳಿ ದ್ವಾರಕಾಕ್ಕೆ ಹೋಗಕ್ಕೆ ಅವನು ರೆಡಿ ಹಾಕಾನ. ಈ ಒಂದು ಅಧ್ಯಾಯ ಈ ಅಧ್ಯಾಯವನ್ನು ನಾನು ನಾನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.